ರಾಜ್ಯದಲ್ಲಿ ED ದಾಳಿ ಆಗ್ತಾ ಇದ್ದಂತೆ ಪೊಲೀಸರು ಫುಲ್ ಅಲರ್ಟ್ ಆಗ್ಬಿಟ್ಟಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಭೇಟಿಯಾಗಿದ್ದಾರೆ ರಾಜ್ಯ ಪೊಲೀಸ್ ಮಹಾನಿರ್ದೇಶಕ. ಸಿಎಂ ಕಾವೇರಿ ನಿವಾಸಕ್ಕೆ ಆಗಮಿಸಿದ್ದಾರೆ ಅಲೋಕ್ ಮೋಹನ್. ED ದಾಳಿಯ ಬಗ್ಗೆ ಸಿಎಂಗೆ ಮಾಹಿತಿಯನ್ನ ನೀಡ್ತಾ ಇದ್ದಾರೆ ಅಲೋಕ್ ಮೋಹನ್ ಅನ್ನುವಂತ ಮಾಹಿತಿ. bengaluru ಸೇರಿದಂತೆ ರಾಜ್ಯದ ಇತರೆ ಕಡೆ ನಡೆದಂತ ದಾಳಿಯ ಬಗ್ಗೆ ಮಾಹಿತಿಯನ್ನ ಹೇಳಲಾಗ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ನೋಡಿ, ರಾಜ್ಯದಲ್ಲಿ ಒಂದ್ ಕಡೆಯಲ್ಲಿ ED ದಾಳಿ ಆಗಿದೆ. ಈ ED ದಾಳಿ ಆಗ್ತಾ ಇದ್ದ ಹಾಗೇನೆ ಪೊಲೀಸರು ಕೂಡ ಫುಲ್ ಅಲರ್ಟ್ ಆಗಿದ್ದಾರೆ. ಸಿಎಂ ಸಿದ್ದರಾಮಯ್ಯರನ್ನ ಭೇಟಿಯಾಗಿದ್ದಾರೆ ರಾಜ್ಯ ಪೊಲೀಸ್ ಮಹಾನಿರ್ದೇಶಕರು ಅನ್ನುವಂಥದ್ದು ಸದ್ಯಕ್ಕೆ ಸಿಗ್ತಿರುವಂತ ಮಾಹಿತಿ. ಸಿಎಂ ಕಾವೇರಿ ನಿವಾಸಕ್ಕೆ ಆಗಮಿಸಿದ್ದಾರೆ ಅಲೋಕ್ ಮೋಹನ್ ಅವರು. ಈ ದಾಳಿಯ ಬಗ್ಗೆ ಸಿಎಂಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ತಿಳಿಸ್ತಾ ಇದ್ದಾರೆ. ಎಲ್ಲೆಲ್ಲಿ ದಾಳಿ ಆಗಿದೆ, ಎಷ್ಟು ಕಡೆ ದಾಳಿ ಆಗಿದೆ, ಯಾರ್ಯಾರ ನಿವಾಸದಲ್ಲಿ ದಾಳಿ ಆಗಿದೆ, ಎಷ್ಟು ಅಧಿಕಾರಿಗಳ ನೇತೃತ್ವದಲ್ಲಿ ದಾಳಿಯನ್ನ ನಡೆಸಲಾಗಿದೆ, ಇದೆಲ್ಲದರ ಮಾಹಿತಿಯನ್ನ ತಿಳಿಸ್ತಾ ಇದ್ದಾರೆ. ಮತ್ತು ಸಿಎಂ ಕೂಡ ಆ ಎಲ್ಲ ಮಾಹಿತಿಯನ್ನ ಪಡ್ಕೊಳ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಈಗಾಗಲೇ ಈ ಪ್ರಕರಣವನ್ನ ಅಥವಾ ED ದಾಳಿಯನ್ನ ಕೂಡ ಬಿಜೆಪಿ ಅಸ್ತ್ರವನ್ನಾಗಿ ಪ್ರಯೋಗ ಮಾಡ್ಕೊಳ್ತಾ ಇದೆ. ಅವರು ಒಂದ್ ಕಡೆಯಲ್ಲಿ ಪ್ರೆಸ್ ಮೀಟ್ ಅನ್ನ ಮಾಡ್ತಾ ಇದ್ದಾರೆ. ಇದೆಲ್ಲವೂ ಕೂಡ ಪಕ್ಕ ಪ್ಲಾನ್ಡ್ ಆಗಿ ಮಾಡ್ತಾ ಇರೋದು, ಹಾಗೆ ಹೀಗೆ ಅಂತ congress ನ ವಿರುದ್ಧ ಆರೋಪಗಳ ಸುರಿಮಳೆಗೆ ಗೈತಾ ಇದ್ದಾರೆ. ಇದರ ನಡುವೆ ಅನೇಕ ಕಡೆ ED ದಾಳಿಯಾಗಿದೆ. ಅದೆಲ್ಲದರ ಸಂಪೂರ್ಣವಾದಂತಹ ಮಾಹಿತಿಯನ್ನ ತಿಳಿಸೋದಕ್ಕೆ ಅಂತ ಸಿಎಂ ಸಿದ್ದರಾಮಯ್ಯರನ್ನ ರಾಜ್ಯ ಪೊಲೀಸ್ ನಿರ್ದೇಶಕರಾದಂಥ ಅಲೋಕ್ ಮೋಹನ್ ಅವರು ಭೇಟಿ ಮಾಡಿದ್ದಾರೆ. ಸುಮಾರು ಹೊತ್ತುಗಳಿಂದ ಚರ್ಚೆ ಮಾಡ್ತಾ ಇದ್ದಾರೆ. ED ದಾಳಿಯ ಬಗ್ಗೆ ಸಿಎಂಗೆ ಪಿನ್ ಟು ಪಿನ್ ಮಾಹಿತಿಯನ್ನ ನೀಡ್ತಾ ಇದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. congress ಸರ್ಕಾರಕ್ಕೆ ತೀರಾ ಮುಜುಗರ ತನ್ನಂತ ಪ್ರಕರಣ ಇದು. ಸೊ ಈ ಪ್ರಕರಣದ ಬೆನ್ನಲ್ಲೇ ತನಿಖೆ ಕೂಡ ಚುರುಕು ಪಟ್ಕೊಂಡಿದೆ. ತನಿಖೆಯನ್ನ ಕೂಡ ನಡೆಸಲಾಗ್ತಾ ಇದೆ. ಅದರ ಜೊತೆಗೆ ED ಬೇರೆ ಎಂಟರ್ ಆಗಿದೆ, ED ದಾಳಿ ಕೂಡ ಆಗಿದೆ. ಇದೆಲ್ಲದರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನ ಸಿಎಂ ಪಡ್ಕೊಳ್ತಾ ಇದ್ದಾರೆ ಅನ್ನುವಂಥದ್ದು ಸದ್ಯದ ಅಪ್ಡೇಟ್ ಆಗಿದೆ. ಯಾಕಂದ್ರೆ ಈ ಪ್ರಕರಣದಲ್ಲಿ ಯಾರನ್ನೂ ನಾವು ರಕ್ಷಿಸುವಂತ ಮಾತೇ ಇಲ್ಲ, ಯಾರೇ ತಪ್ಪು ಮಾಡಿದ್ರು ಅವರಿಗೆ ಶಿಕ್ಷೆ ಆಗೇ ಆಗತ್ತೆ ಅಂತ ಸಿದ್ದರಾಮಯ್ಯನವರು ಹಿಂದೆಯಿಂದಲೂ ಕೂಡ ಹೇಳ್ಕೊಂಡು ಬಂದಿದ್ರು. ನಾಗೇಂದ್ರ ಅವರ ರಾಜೀನಾಮೆಯನ್ನು ಕೂಡ ಕೊಡಿಸಲಾಗಿದೆ. ಆದರೂ ಪಾರದರ್ಶಕವಾಗಿ ತನಿಖೆ ನಡೆಯುತ್ತೋ ಇಲ್ವೋ ಅನ್ನೋದು ಬಿಜೆಪಿಗರ ಅನುಮಾನ ಆಗಿದೆ. ಈ ಎಲ್ಲ ಬೆಳವಣಿಗೆಗಳ ನಡುವೆ ಇವತ್ತು ಏಕಾಏಕಿಯಾಗಿ ED ಅನೇಕ ಕಡೆ ಸಚಿವ, ಮಾಜಿ ಸಚಿವ ಮತ್ತು ಶಾಸಕ ಹಾಗೇನೆ ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ, ಶಾಮೀಲಾಗಿದ್ದಾರೆ ಅಂತ ಹೇಳ್ತಾ ಇರುವಂತ ಒಂದಷ್ಟು ಅಧಿಕಾರಿಗಳ ನಿವಾಸದ ಮೇಲೂ ಕೂಡ ದಾಳಿಯನ್ನ ಮಾಡಲಾಗಿದೆ. ಮಹತ್ವದ ದಾಖಲೆಗಳು ಸಿಕ್ಕಿದೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಆ ದಾಖಲೆಗಳ ಪರಿಶೀಲನೆಯನ್ನ ನಡೆಸಲಾಗ್ತಾ ಇದೆ ಅಂತ ಅದೆಲ್ಲದ್ರ ಬಗ್ಗೆ ಮಾಹಿತಿಯನ್ನ ಹಂಚ್ಕೊಂಡಿದ್ದಾರೆ. ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸ್ವಾಮಿ, ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಸ್ವಾಮಿ, ಇವತ್ತು ಬೆಳ್ಳಂಬೆಳಗ್ಗೆ ಎಲ್ರಿಗೂ ಒಂದ್ ರೀತಿಯಾದಂತ ಶಾಕ್ ಆದಿತ್ತು. Because ನಿನ್ನೆ ತಾನೇ SIT ತನಿಖೆಯನ್ನ ನಡೆಸಿತ್ತು ಸುಮಾರು 8 ತಾಸುಗಳಿಗಿಂತ ಹೆಚ್ಚು. ಮತ್ತೆ ಇವತ್ತು ಕೂಡ ನಾಗೇಂದ್ರ ಮತ್ತು ದದ್ದಲ್ಗೆ ನೋಟಿಸ್ ಅನ್ನ ಕೊಡಲಾಗಿತ್ತು ವಿಚಾರಣೆಗೆ ಹಾಜರಾಗಿ ಅಂತ. ಇದರ ಬೆನ್ನಲ್ಲೇ ED ದಾಳಿ ಆಗಿರುವಂತದ್ದು. ಯಾವ ರೀತಿಯಾಗಿ ಮಾಹಿತಿಯನ್ನ ಪಡ್ಕೊಳ್ತಾ ಇದ್ದಾರೆ ಸಿಎಂ? ಈ ವಿಚಾರ ಎಷ್ಟು ಮಟ್ಟಿಗೆ ಚರ್ಚೆ ಆಗ್ತಿದೆ ರಾಜಕೀಯ ವಲಯದಲ್ಲಿ?
ನಿತಿ, ಇವತ್ತು ವಾಲ್ಮೀಕಿ ಅಭಿವೃದ್ಧಿ ನಿಗಮಕ್ಕೆ ಅಕ್ರಮ ಹಗರಣಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಶಾಕ್ ಎದುರಾಗಿರುವಂಥದ್ದು. SIT ತನಿಖೆ ನಡೀತಾ ಇದೆ. ಈಗಾಗಲೇ ಮಾಜಿ ಸಚಿವ ನಾಗೇಂದ್ರ ಹಾಗೂ ಶಾಸಕ ಬಸವನಗೌಡ ದದ್ದಲ್ SIT ತನಿಖೆ ಹಾಜರಾಗಿದ್ರು. ಇವತ್ತು ಕೂಡ ಹಾಜರಾಗಬೇಕಿತ್ತು. ಆದರೆ ಇವತ್ತು CBI ಕೊಟ್ಟಂತಹ ದೂರಿನ ಆಧಾರದ ಮೇಲೆ ಇವತ್ತು ED ಅಧಿಕಾರಿಗಳು ಸುಮಾರು 18 ಕಡೆ ದಾಳಿಯನ್ನು ನಡೆಸಿರೋದು. ಅದರಲ್ಲಿ ಪ್ರಮುಖವಾಗಿ ನಾಗೇಂದ್ರ ಹಾಗೂ ಬಸವನಗೌಡ ದದ್ದಲ್ ಅವರ ಮನೆ ಮೇಲೆ ಹಾಗೂ ಅವರ ಆಪ್ತರ ಮನೆ ಮೇಲೂ ಕೂಡ ದಾಳಿ ನಡೆಸಿ, ಜೊತೆಗೆ ಬ್ಯಾಂಕ್ನ ಸಿಬ್ಬಂದಿಗಳ ಒಂದು ಕೆಲವು ಸಿಬ್ಬಂದಿಗಳ ಮೇಲೂ ಕೂಡ ದಾಳಿ ಮಾಡಿರುವಂಥದ್ದು. ಈ ದಾಳಿ ಆಗುತ್ತಾ ಬೆನ್ನಲ್ಲೇ CM ಕೂಡ ಒಂದಿಷ್ಟು ಮಾಹಿತಿಗಳನ್ನ ಪಡ್ಕೊಂಡಿದ್ದಾರೆ. ಅಂದ್ರೆ ಯಾವ ರೀತಿ ದಾಳಿ ಆಗಿದೆ, ಯಾವಾಗ ದಾಳಿ ಆಯಿತು, ಏನೆಲ್ಲ ಆಗ್ಬಹುದು, ಮುಂದಿನ ವಿಚಾರಗಳು ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಯಾವ ರೀತಿ ವಿಚಾರಣೆ ಆಗ್ಬೋದು ಎಂಬ ಮಾಹಿತಿಗಳನ್ನ ಕೂಡ CM ಪಡ್ಕೊಂಡಿರುವಂಥದ್ದು. ಅಂದ್ರೆ ಇವತ್ತು ಬೆಳಗ್ಗೆನೆ ಇಡೀ ದಾಳಿ ಆದ ಬಳಿಕನೇ ಸಾಕಷ್ಟು ಅಧಿಕಾರಿಗಳು CMನ ಭೇಟಿ ಮಾಡ್ತಾರೆ, ಒಂದಿಷ್ಟು ಮಾಹಿತಿಗಳನ್ನ ಕೊಡ್ತಾರೆ. ಅದರಲ್ಲಿ ಪ್ರಮುಖವಾಗಿ ಪೊಲೀಸ್ ಮಹಾನಿರ್ದೇಶಕರಾದಂಥ ಅಲೋಕ್ ಮೋಹನ್ ಅವರು ಕೂಡ ಆ CM ಭೇಟಿ ಮಾಡ್ತಾರೆ. ಕಾವೇರಿ ನಿವಾಸಕ್ಕೆ ಹೋಗಿ ಅಲ್ಲಿ ಭೇಟಿ ಮಾಡ್ತಾರೆ. ಆ ಇಡೀ ತನಿಖೆಗೆ ಸಂಬಂಧಪಟ್ಟಂತೆ ಹಾಗೂ ED ಅಧಿಕಾರಿಗಳ ದಾಳಿ ಬಗ್ಗೆ CMಗೆ ಮಾಹಿತಿಯನ್ನ ಕೊಡ್ತಾರೆ. ಅಂದ್ರೆ ಈ ಮುಂದೆ ಏನಾಗ್ಬೋದು, bengaluru ಸೇರಿದಂತೆ ಯಾವ್ಯಾವ ಕಡೆ ದಾಳಿ ಆಗಿದೆ ಎಂಬ ಮಾಹಿತಿಯನ್ನ ಕೊಡ್ತಾರೆ. ಒಂದಿಷ್ಟು ಅಂದ್ರೆ ಮುಂದೆ ಯಾವ ರೀತಿ ಒಂದು ಪ್ರಕರಣಗಳ ತನಿಖೆ ಆಗ್ಬೋದು, ED ಅಧಿಕಾರಿಗಳು ಯಾವ ರೀತಿ ಒಂದು ಆ ತನಿಖೆಯನ್ನ ಮಾಡ್ಬೋದು ಎಂಬ ವಿಚಾರಗಳನ್ನು ಕೂಡ ಚರ್ಚೆ ಮಾಡಿರುವಂಥದ್ದು. ಯಾಕೆಂದ್ರೆ ಸಾಕಷ್ಟು ಆ ಕುತೂಹಲ ಮೂಡಿಸಿತ್ತು. ಕಳೆದ ಏನು ಈ ವಿಚಾರ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಚಿವ ನಾಗೇಂದ್ರ ಅವರ ತಲೆದಂಡ ಆಗಿದೆ. ಅಂದ್ರೆ ಸರ್ಕಾರಕ್ಕೆ ಪದೇ ಪದೇ ಒಂದು ಟೆನ್ಷನ್ ಕೂಡ ಎದುರಾಗ್ತಾ ಇರೋದು ಸ್ಪಷ್ಟ ಆಗ್ತಾ ಇರೋಂಥದ್ದು. ಒಂದು ಕಡೆ ಹಗರಣದ ವಿಚಾರಗಳು ಹೊರ ಬಂದಂತೆ, ಅಂದ್ರೆ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧಿಕಾರಿ ಆತ್ಮಹತ್ಯೆ ಮಾಡಿಕೊಂಡ ಬಳಿಕ ಈ ಹಗರಣ ಹೊರಗೆ ಬರುತ್ತೆ.
ಪ್ರೇಮ್, ಸದ್ಯ 4-5 ಗಂಟೆಗಳಿಂದ ಕೂಡ ಅಧಿಕಾರಿಗಳ ಶೋಧ ಕಾರ್ಯ ಮುಂದುವರೆದಿದೆ.
ಆ ಸರ್ಕಾರಕ್ಕೆ ತಲೆನೋವು ಕೂಡ ಆಗುತ್ತೆ.
ಈಗಾಗಲೇ ಮಹತ್ವದ ದಾಖಲೆಗಳನ್ನ ಈಗ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ.
ಎಲ್ಲಿ ಇದು ಆ ಒಂದು ಸಾಕಷ್ಟು ವಿಪಕ್ಷಗಳ ಒಂದು ಆಕ್ರೋಶಕ್ಕೂ ಕಾರಣ ಆಗುತ್ತೆ. ಆ ಆಕ್ರೋಶ ಹೆಚ್ಚಾಗ್ತಲೇ ಸರ್ಕಾರ ಎಚ್ಚೆತ್ತುಕೊಂಡು SIT ತನಿಖೆ ತಂಡವನ್ನ ರಚನೆ ಮಾಡಿ ಆದೇಶ ಹೊರಡಿಸುತ್ತೆ.
ಸುಮಾರು 4 ಅಧಿಕಾರಿಗಳ ತಂಡ ಬೆಳಿಗ್ಗೆ 6:30-7 ಗಂಟೆ ಸುಮಾರಿಗೆ ಬಸವನಗೌಡ ದದ್ದಲ್ ಅವರ ನಿವಾಸಕ್ಕೆ ಎಂಟ್ರಿಯನ್ನ ಕೊಡ್ತಾರೆ.
ಜೊತೆಗೆ ಬ್ಯಾಂಕ್ ಸಿಬ್ಬಂದಿಗಳು ಸೇರಿದಂತೆ ಏನು ಬ್ಯಾಂಕ್ ಸಿಬ್ಬಂದಿಗಳ ಮೇಲೆ CBIಗೆ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಒಂದು ಅಧಿಕಾರಿಗಳು ದೂರನ್ನ ಸಲ್ಲಿಸಿರ್ತಾರೆ.
ಆ ಸಂದರ್ಭದಲ್ಲಿ ದದ್ದಲ್ ಅವರು ಇಲ್ಲೇ ಮನೆಯಲ್ಲಿ ಇದ್ದಾರೆ ಅನ್ನುವಂತಹ ಮಾಹಿತಿ ಇತ್ತು. ಸೊ ಈಗಲೂ ಕೂಡ ಅಧಿಕಾರಿಗಳಿಗೆ ಸಹಕರಿಸ್ತಾ ಇದ್ದಾರೆ, ದಾಖಲೆಗಳ ಪರಿಶೀಲನೆಗೆ ಅವರು ಕೂಡ ಮುಂದಾಗಿದ್ದಾರೆ ಅನ್ನುವಂಥದ್ದು ಸದ್ಯದ ಮಾಹಿತಿ.
CBIನಲ್ಲಿ FIR ಕೂಡ ದಾಖಲಾಗುತ್ತೆ. ಜೊತೆಗೆ ಈಗಾಗಲೇ ನಿನ್ನೆ ನಾಗೇಂದ್ರ ಅವರು, ಮಾಜಿ ಸಚಿವ ನಾಗೇಂದ್ರ ಏನು SIT ತನಿಖೆಗೆ ಹಾಜರಾಗ್ತಾರೆ.
ಅವರು ಸಿಬಿಐ ನಿವಾಸದಲ್ಲೇ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈಗಾಗಲೇ ಬೇರೆ ಬೇರೆ ಅಕೌಂಟ್ಗಳಿಗೆ ಏನು ಹಣ ವರ್ಗಾವಣೆ ಆಗಿತ್ತು, ಸೊ ಅದಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಮಾಹಿತಿಗಳನ್ನ ಕಲೆ ಹಾಕ್ತಾ ಇದ್ದಾರೆ.
ಸತತವಾಗಿ 6ರಿಂದ 7 ಗಂಟೆಗಳ ಕಾಲ ವಿಚಾರಣೆಯನ್ನು ಎದುರಿಸ್ತಾರೆ. ಜೊತೆಗೆ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದಂತಹ ಬಸವನಗೌಡ ದದ್ದಲ್, ಶಾಸಕರ ಆದಂತಹ ಬಸವನಗೌಡ ದದ್ದಲ್ ಕೂಡ ವಿಚಾರಣೆಯನ್ನ ನಿನ್ನೆ ಎದುರಿಸ್ತಾರೆ.
ಜೊತೆಗೆ ಯಾವ್ದೆಲ್ಲ ಅಕೌಂಟ್ಗಳಿಗೆ ಎಷ್ಟೆಷ್ಟು ಹಣ ವರ್ಗಾವಣೆ ಆಗಿದೆ, ಯಾವ್ಯಾವ ಖಾತೆಗಳಿಗೆ ಹೋಗಿದೆ, ಯಾವ ಸಂದರ್ಭದಲ್ಲಿ ಯಾವ ದಿನಾಂಕದಂದು ಹೋಗಿದೆ, ಜೊತೆಗೆ ಯಾವ ಕಾರಣಕ್ಕಾಗಿ ಹೋಗಿದೆ ಅನ್ನುವಂತಹ ಮಹತ್ವದ ದಾಖಲೆಗಳ ಪರಿಶೀಲನೆಯನ್ನ ಕೂಡ ಈಗ ಅಧಿಕಾರಿಗಳು ನಡೆಸ್ತಾ ಇದ್ದಾರೆ.
ಇವತ್ತು ಕೂಡ SIT ತನಿಖೆಗೆ ಹಾಜರಾಗಬೇಕಿತ್ತು. ಆದರೆ ಸುಮಾರು ಬೆಳಗಿನ ಜಾವ 4ರಿಂದ 5 ಗಂಟೆ ಸುಮಾರಿನಲ್ಲಿ ED ಅಧಿಕಾರಿಗಳು ಅವರ ಮನೆ ಮೇಲೆ ದಾಳಿ ನಡೆಸಿದ್ದಾರೆ.
ಸುಮಾರು 4-5 ಗಂಟೆ ಆಯಿತು.
ಈಗಲೂ ಕೂಡ ಅಧಿಕಾರಿಗಳಿಂದ ಪರಿಶೀಲನೆ ನಡೀತಾ ಇದ್ದಾರೆ.
ನಿರಂತರವಾಗಿ ಪಿನ್ ಟು ಪಿನ್ ದಾಖಲೆಗಳ ತಪಾಸಣೆ ಆಗ್ತಾ ಇದೆ.
ನಾವೀಗ ಬಸವನಗೌಡ ದದ್ದಲ್ ಅವರ ಮನೆ ಬಳಿ ಇದ್ದೇವೆ.
ಅದರ ಜೊತೆಗೆ
ಅಂದ್ರೆ ಆ ಯಲಹಂಕದ ಬಳಿ ಇರುವಂತಹ ಶ್ರೀನಿವಾಸಪುರದ ಅವರ ಮನೆ ಬಳಿ ಇರುವಂತದ್ದು. ಇಲ್ಲಿ ಬಸವನಗೌಡ ದದ್ದಲ್ ಅವರ ಒಂದು ನಿವಾಸದ ಮೇಲೆ, ಅವರ ಒಂದು ವಿಲ್ಲಾದ ನಿವಾಸದ ಮೇಲೆ ಅಧಿಕಾರಿಗಳು ಆ ದಾಳಿ ನಡೆಸಿರುವಂತದ್ದು. ಅಂದ್ರೆ ಸುಮಾರು ನಾಲ್ಕು ಅಧಿಕಾರಿಗಳು ಇರುವಂತಹ ಒಂದು ತಂಡ ಬೆಳಂಬೆಳಗ್ಗೆ ಅವರ ನಿವಾಸದ ಮೇಲೆ ದಾಳಿ ನಡೆಸ್ತಾ ಇದೆ. ಸದ್ಯ ಈಗ ಮಾಹಿತಿಗಳ ಇರೋ ಪ್ರಕಾರ ಬಸವನಗೌಡ ದದ್ದಲ್ ಅವರು ಮನೆಯಲ್ಲಿ ಇದ್ದಾರೆ ಎಂಬ ಮಾಹಿತಿಗಳು ಲಭ್ಯ ಆಗ್ತಾ ಇರುವಂತದ್ದು. ಅಧಿಕಾರಿಗಳು ಸೂಕ್ತವಾದ ಒಂದು ಮಾಹಿತಿಯನ್ನ, ಅಂದ್ರೆ ದಾಖಲಾತಿಗಳನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ. ಅಂದ್ರೆ ಅಕ್ರಮ ಹಣ ವರ್ಗಾವಣೆಗೆ ಸಂಬಂಧಪಟ್ಟಂತೆ ಎಲ್ಲಿಂದ ಆಯ್ತು, ಹೇಗಾಯ್ತು, ಸಂಬಂಧಪಟ್ಟಂತ ದಾಖಲೆಗಳೇ ಏನಿದೆ ಎಂಬ ಪರಿಶೀಲನೆ, ಸಂಪೂರ್ಣವಾದಂತಹ ಒಂದು ಪರಿಶೀಲನೆಯನ್ನ ಅಧಿಕಾರಿಗಳು ಮಾಡ್ತಾ ಇರುವಂತದ್ದು. ಅಂದ್ರೆ ಸಾಕಷ್ಟು ಕುತೂಹಲ ಮೂಡಿಸಿತ್ತು. ಅಂದ್ರೆ ತನಿಖೆಯಲ್ಲಿ ಸಾಕಷ್ಟು ಅಧಿಕಾರಿಗಳು, ಅಂದ್ರೆ ಬ್ಯಾಂಕ್ನ ಅಧಿಕಾರಿಗಳು ಕೂಡ ಈ ಅಕ್ರಮ ಹಣ ವರ್ಗಾವಣೆಯಲ್ಲಿ ಭಾಗಿಯಾಗಿದ್ದಾರೆ ಅಂತ ಅವ್ರ ಮೇಲೂ ಕೂಡ ಈಗಾಗಲೇ ಸರ್ಕಾರ ಕ್ರಮ ಕೈಗೊಂಡಿದೆ. ಈಗಾಗಲೇ ಕೂಡ ತನಿಖೆ ಕೂಡ ಎದುರಿಸ್ತಾ ಇದ್ದಾರೆ, ಅವರ ಬಂಧನ ಕೂಡ ಆಗಿದೆ. ಈ ಇರುವ ಬೆನ್ನಲ್ಲಿಯೇ SIT ತನಿಖೆ ನಡೆಯುವ ಬೆನ್ನಲ್ಲಿಯೇ ಇಡೀ ಈ ರೀತಿ ಶಾಕ್ ಕೊಟ್ಟಿರೋದು ಸಾಕಷ್ಟು ಒಂದು ಕುತೂಹಲ ಮೂಡಿಸ್ತಾ ಇದೆ. ಜೊತೆಗೆ ಸಂಪೂರ್ಣವಾದಂತಹ ಒಂದು ಮಾಹಿತಿಯನ್ನ ಪಡ್ಕೊಳ್ತಾ ಇರೋದು. ಸುಮಾರು 18 ಗಳ ಕಡೆ ಇಡೀ ಅಧಿಕಾರಿಗಳು ದಾಳಿ ಮಾಡಿದ್ದಾರೆ, ಸಾಕಷ್ಟು ದಾಖಲೆಗಳನ್ನ ವಶಪಡಿಸಿಕೊಂಡಿದ್ದಾರೆ, ಮಾಹಿತಿಗಳನ್ನ ಸಂಗ್ರಹಿಸ್ತಾ ಇದ್ದಾರೆ. ಅಂದ್ರೆ ಈ ಅಕ್ರಮ ಹಣ ವರ್ಗಾವಣೆಗೆ ಸಂಬಂಧಪಟ್ಟಂತೆ ಯಾರೆಲ್ಲ ಭಾಗಿಯಾಗಿದ್ದಾರೆ, ಇದಕ್ಕೆ ಯಾರ ಒಂದು ಅನುಮತಿ ಕೊಟ್ಟಿದ್ರು, ಜೊತೆಗೆ ಇದರಲ್ಲಿ ಯಾರೆಲ್ಲ ಭಾಗಿಯಾಗಿದ್ರು ಎಂಬ ಸಂಪೂರ್ಣ ಮಾಹಿತಿಯನ್ನ ಇಡಿ ಅಧಿಕಾರಿಗಳು ಕಲೆ ಹಾಕ್ತಾ ಇರೋದು. ಅಂದ್ರೆ ಒಂದು ಕಡೆ ಆ ಹಗರಣ ಬಯಲಾಗ್ತಿದ್ದಂತೆ ಆ ಬ್ಯಾಂಕ್ನ ಅಧಿಕಾರಿಗಳು ಯಾರೆಲ್ಲ ಭಾಗಿಯಾಗಿದ್ದಾರೆ ಅವರ ಸಂಬಂಧಪಟ್ಟಂತೆ ಹಗರಣಕ್ಕೆ ಸಂಬಂಧಪಟ್ಟಂತೆ ಸಿಬಿಐಗೆ ದೂರು ದಾಖಲು ಮಾಡಿದ್ರು. ಆ ಸಿಬಿಐನಲ್ಲೂ ಕೂಡ FIR ದಾಖಲಾಗಿತ್ತು. ಆ FIR ದಾಖಲಾದ ಮೇಲೆ ಆ ಹಣ ವರ್ಗಾವಣೆಗೆ ಸಂಬಂಧಪಟ್ಟಂತೆ ಅದು ಬ್ಯಾಂಕ್ನ RBIನ ರೂಲ್ಸ್ನ ಪ್ರಕಾರ ಅದನ್ನ ED ಅಧಿಕಾರಿಗಳಿಗೆ ವರ್ಗಾವಣೆ ಮಾಡಿದ್ರು. ಆ ವರ್ಗಾವಣೆ ಮಾಡಿದ ಬಳಿಕ ED ಅಧಿಕಾರಿಗಳು ಇವತ್ತು ಆ ಶಾಸಕರು, ಅಂದ್ರೆ ಮಾಜಿ ಸಚಿವ ನಾಗೇಂದ್ರ ಹಾಗೂ ಶಾಸಕ ಬಸವನಗೌಡ ದದ್ದಲ್ ಅವರ ಒಂದು ಮನೆ ಮೇಲೆ ದಾಳಿ ಮಾಡಿರುವಂತದ್ದು. ಅಂದ್ರೆ ಈ ಒಟ್ಟಾರೆಯಾಗಿ ಸುಮಾರು 18ಗಳ ಕಡೆ ಅಂದ್ರೆ ಆ ನಿಗಮದ ಅಧ್ಯಕ್ಷರ, ನಿಗಮದ MD ಆದಂತಹ ಪದ್ಮನಾಭನ್ ಹಾಗೂ ಲೆಕ್ಕ ಪರಿಶೋಧಕ ಪರಶುರಾಮ್ ಸೇರಿದಂತೆ ನಾಗೇಂದ್ರ ಅವರ ಒಂದು ಆಪ್ತರಾದಂತಹ ನೆಕ್ಕುಂಟಿ ನಾಗರಾಜ್ ಸೇರಿದಂತೆ ಹಾಗೂ ಸತ್ಯನಾರಾಯಣ್ ವರ್ಮಾ, ಅಂದ್ರೆ ಹೈದರಾಬಾದ್ನಲ್ಲಿರುವ ಸತ್ಯನಾರಾಯಣ್ ವರ್ಮಾ ಅವರ ನಿವಾಸದ ಮೇಲೆ ಏಕಕಾಲದಲ್ಲಿ 18 ಸ್ಥಳಗಳಲ್ಲಿ ED ಅಧಿಕಾರಿಗಳು ದಾಳಿ ನಡೆಸಿರುವಂತದ್ದು. ಅಂದ್ರೆ ಈ ಹಗರಣದಲ್ಲಿ ಯಾರೆಲ್ಲ ಭಾಗಿಯಾಗಿದ್ದಾರೆ ಎಂಬ ಸಂಪೂರ್ಣ ಮಾಹಿತಿಯನ್ನ ED ಅಧಿಕಾರಿಗಳು ಈಗ ಕಲೆ ಹಾಕ್ತಾ ಇರೋದು. ಸಂಬಂಧಪಟ್ಟಂತೆ ಮಾಹಿತಿಯನ್ನು ಕೂಡ ಅವರು ನಾಗೇಂದ್ರ ದದ್ದಲ್ ಹಾಗೂ ಸಂಬಂಧಪಟ್ಟಂತ ಅಧಿಕಾರಿಗಳು ಹಾಗೂ ಯಾರೆಲ್ಲ ಇವರ ಆಪ್ತರಿದ್ದಾರೆ, ಹಗರಣದಲ್ಲಿ ಯಾರೆಲ್ಲ ಹೆಸರು ಕೇಳಿಬಂದಿತ್ತು ಅವರ ಮನೆ ಮೇಲೆ ಕೂಡ ಈಗಾಗಲೇ ದಾಳಿಯಾಗಿರುವಂತದ್ದು. ಸಂಪೂರ್ಣವಾದಂತ ಮಾಹಿತಿಯನ್ನ ಈಗ ಅಧಿಕಾರಿಗಳು ಕಲೆ ಹಾಕ್ತಾ ಇರುವಂತದ್ದು. ನೀತಿ
ಸ್ವಾಮಿ, ಇವತ್ತು ಬಸನಗೌಡ ದದ್ದಲ್ ಅವ್ರಿಗೆ ವಿಚಾರಣೆಗೆ ಹಾಜರಾಗುವಂತೆ SIT ಕೂಡ ನೋಟಿಸ್ ಅನ್ನ ಕೊಟ್ಟಿತ್ತು. ಒಂದ್ ಕಡೆಯಲ್ಲಿ ED ದಾಳಿ ಆಗಿದೆ, ನೀವು ಹೇಳ್ತಾ ಇದ್ರಿ ಬಸನಗೌಡ ದದ್ದಲ್ ಕೂಡ ಅದೇ ನಿವಾಸದಲ್ಲಿ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ ಅಂತ. ಸೊ SIT ತನಿಖೆಗೆ ಹಾಜರಾಗೋಕೆ ಎಷ್ಟೊತ್ತಿಗೆ ಹೇಳಿದ್ರು, ಇವತ್ತು ಆಗುವಂತ ಸಾಧ್ಯತೆ ಎಷ್ಟರ ಮಟ್ಟಿಗಿದೆ ಅಂತ?
ನೀತಿ, ನಿನ್ನೆ ಕೂಡ ಬಸವನಗೌಡ ದದ್ದಲ್ ವಿಚಾರಣೆಗೆ ಹಾಜರಾಗಬೇಕಿತ್ತು. ಅಂದ್ರೆ SIT ನಿನ್ನೆ ಕೂಡ ಹಾಜರಾಗಿದ್ರು, ಇವತ್ತು ಕೂಡ ಹಾಜರಾಗಬೇಕಿತ್ತು. ಸುಮಾರು ನಿನ್ನೆ 6ರಿಂದ 7 ಗಂಟೆಗಳ ಕಾಲ SIT ತನಿಖೆಯನ್ನ ಎದುರಿಸಿದ್ರು, ಅಧಿಕಾರಿಗಳ ಬಳಿ ಹೋಗಿದ್ರು. ಅಂದ್ರೆ ಹಗರಣಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಕೂಡ ಈ ಕಲೆ ಹಾಕ್ತಾ ಇದ್ದಾರೆ. ಹಾಗಾಗಿ ಇವತ್ತು ಎರಡನೇ ದಿನ, ಅಂದ್ರೆ ಎರಡನೇ ದಿನಕ್ಕೂ ಹಾಜರಾಗುವಂತೆ ಪೊಲೀಸರು ಸೂಚನೆ ಕೊಟ್ಟಿದ್ರು, ಆ SIT ಅಧಿಕಾರಿಗಳು ಸೂಚನೆ ಕೊಟ್ಟಿದ್ರು. ಹಾಗಾಗಿ ಇವತ್ತು ಹೋಗ್ಬೇಕಿತ್ತು. ಆದ್ರೆ ಬೆಳಗ್ಗೆ ಜಾವದಲ್ಲೇ ED ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ದಾಳಿ ನಡೆಸುವಂತ ಸಂದರ್ಭದಲ್ಲಿ ಅವರು ಈ ನಿವಾಸದಲ್ಲೇ ಇದ್ದಾರೆ ಎಂಬ ಮಾಹಿತಿ ಕೂಡ ಲಭ್ಯ ಆಗಿರುವಂಥದ್ದು. ಹಾಗಾಗಿ ಇವತ್ತು ಸಂಜೆವರೆಗೂ ED ಅಧಿಕಾರಿಗಳು ಈ ಮಾಹಿತಿಗಳನ್ನು ಕಲೆ ಹಾಕುವ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಇವತ್ತು SIT ತನಿಖೆಗೆ ಹಾಜರಾಗುವ ಸಾಧ್ಯತೆ ಕಡಿಮೆ ಇದೆ ಅಂತಲೇ ಹೇಳ್ಬೋದು. ಯಾಕೆಂದ್ರೆ ಈಗಾಗಲೇ ಸತತವಾಗಿ 5-6 ಗಂಟೆಗಳಿಂದ ತನಿಖೆ ಪರಿಶೀಲನೆ ಆಗ್ತಾ ಇದೆ. ಎಲ್ಲೂ ಹೊರಗಡೆ ಹೋಗೋದಕ್ಕೂ ಅವ್ರಿಗೆ ಅವಕಾಶ ಇರಲ್ಲ. ತನಿಖೆ ಅಂದ್ರೆ ಪರಿಶೀಲನೆ ಮುಗಿದ ಬಳಿಕ ಅವರು SITಗೆ ಅಧಿಕಾರಿಗಳ ಮುಂದೆ ಹೋಗುವ ಸಾಧ್ಯತೆ ಕಡಿಮೆ ಇದೆ. ಯಾಕೆಂದ್ರೆ ಅವರೇನಾದ್ರು ಅಧಿಕಾರಿಗಳು ಇನ್ನಷ್ಟು ಮಾಹಿತಿಯನ್ನು ಕಲೆ ಹಾಕಬೇಕಾದ್ರೆ ಇನ್ನಷ್ಟು ಸಮಯ, ಸಾಕಷ್ಟು ಸಮಯಾವಕಾಶ ತೆಗೆದುಕೊಳ್ಬಹುದು. ಈ ಎಲ್ಲ ಹಿನ್ನೆಲೆಯಲ್ಲಿ ಇವತ್ತು SIT ತನಿಖೆಗೆ ಹಾಜರಾಗುವ ಸಾಧ್ಯತೆಗಳು ಕೂಡ ಬಹುತೇಕ ಕಡಿಮೆ ಇದೆ ಅಂತಲೇ ಹೇಳ್ಬೋದಾಗಿದೆ. ನೀತಿ.
ಓಕೆ, thank you ಸ್ವಾಮಿ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.